ನನ್ನ ಹಿಂದಿನ ವಿಡಿಯೋದಲ್ಲಿ ಹಲಸಿನಕಾಯಿ ಬಸ್ಸಾರು ಮಾಡೋದು ಹೇಗೆ ಅಂತ ಹೇಳಿದ್ದೆ. ಬಸ್ಸಾರು ಮಾಡೋಕ್ಕೆ ಬೇಯಿಸಿದ ಹಲಸಿನಕಾಯಿ ಮತ್ತು ಹೆಸರು ಕಾಳು ತಗೊಂಡಿದ್ದೆ. ಇನ್ನು ಉಳಿದ ಬೇಯಿಸಿದ ಹಲಸಿನಕಾಯಿ ಮತ್ತು ಹೆಸರು ಕಾಳಿಂದ ಒಂದೊಳ್ಳೆ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. Sreeman's Kitchenಗೆ ಸ್ವಾಗತ. ನಾನು ಮಾನಸ. ಈ ಪಲ್ಯ ಮಾಡೋಕ್ಕೆ ನಾನಿಲ್ಲಿ ಒಂದು ಬಾಣಲೆಗೆ ಎರಡು ಚಮಚ ಎಣ್ಣೆ ಹಾಕಿ ಅದಕ್ಕೆ ಅರ್ಧ ಚಮಚ ಸಾಸಿವೆ, ಈರುಳ್ಳಿ ಒಂದು ಅರ್ಧ ಬೌಲು ಹಾಕಿದ್ದೀನಿ. ಹಾಗೆ ಒಂದು ಟೊಮೆಟೊ ಸಣ್ಣ ಹೆಚ್ಚಿರೋದನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ನಾಲ್ಕರಿಂದ ಐದು ಹಸಿಮೆಣಸು ಮಧ್ಯೆ ಸೀಳಿದ್ದನ್ನು ಹಾಕಿ, ಕರಿಬೇವು ಕೂಡ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಈ ಥರ ಇದು ಚೆಂದ ಬಾಡಿದ ಮೇಲೆ ಇದಕ್ಕೆ ಬೇಯಿಸಿದ ಹೆಸರು ಕಾಳು ಹಾಗೂ ಹಲಸಿನಕಾಯಿಯನ್ನು ಇದಕ್ಕೆ ಹಾಕ್ತಿದ್ದೀನಿ. ಈಗ ಇದನ್ನು ಒಂದು ನಿಮಿಷ ಚೆನ್ನಾಗಿ ಬಾಡಿಸಿ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಕಾಯಿ ತುರಿಯನ್ನು ಮೇಲಕ್ಕೆ ಉದುರಿಸಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ಈಗ ಈ ಪಲ್ಯ ರೆಡಿಯಾಗಿದೆ. ಅನ್ನದ ಜೊತೆ ಚಪಾತಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಆಗಿರುವ ಇದನ್ನು ಹಲಸಿನಕಾಯಿ ಬಸ್ಸಾರು ಮಾಡುವಾಗ ನೀವು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.